काय म्हणतात महाराज? घेईन मी ಜನ್ಮ ಯಾಜಸಾಠೀ ದೇವಾ, घेईन ಮೀ ಜನ್ಮ ಯಾಜಸಾಠೀ ದೇವಾ, ತುಜಿ ಚರಣ ಸೇವಾ ಸಾಧಾವಯ. ಹರಿನಾಮ ಕೀರ್ತನ್ ಸಂತಾಚೆ ಪೂಜನ್, ಹರಿನಾಮ ಕೀರ್ತನ್ ಸಂತಾಚೆ ಪೂಜನ್, घालू लोटांगण महाद्वारे. ಮಹಾನ್ ವೈಷ್ಣವ ಸಂತ ಶ್ರೇಷ್ಠ ಮಹಾನ್ ವೈರಾಗ್ಯ ಮೂರ್ತಿ ಜಗದ್ಗುರು ಶ್ರೀಮಂತ ಶ್ರೀ ತುಕೋಬರಾಯರು ಇವತ್ತಿನ ಅಭಂಗದಲ್ಲಿ ಪ್ರತಿಜ್ಞೆ ಮಾಡ್ತಿದ್ದಾರೆ. ಇವತ್ತಿನ ಅಭಂಗದಲ್ಲಿ ಪ್ರತಿಜ್ಞೆ ಮಾಡ್ತಾರೆ. ಘೇಯಿನ ಮೀ ಜನ್ಮ ಯಾಜಸಾಠೀ ದೇವಾ, ದೇವಾ ನಾ ಮತ್ತೆ ಜನ್ಮಕ್ಕೆ ಬರ್ತೇನೆ, ನಾ ಪುನಃ ಪುನಃ ಜನ್ಮಕ್ಕೆ ಬರ್ತೇನೆ. ದೇವ್ರಂತಾನ ಸಾಕಾಗಿಲ್ಲನಪ್ಪ ಅಂದ, ಎಲ್ಲ ಅವತಾರದಾಗ ಜನ್ಮ ತಗೊಂಡಿ ನೀನು. ಆ ಕೃತಯುಗದಾಗ ಪ್ರಹ್ಲಾದನಾಗಿ, ತ್ರೇತಾಯುಗದಾಗ ಅಂಗದನಾಗಿ, ದ್ವಾಪರ ಯುಗದಲ್ಲಿ ಉದ್ಧವನಾಗಿ, ಈ ಕಲಿಯುಗದಲ್ಲಿ ನಾಮದೇವರಾಗಿ, ಮತ್ತು ಹೊಳ್ಳಿ ತುಕಾರಾಮಿಗೆ ಅವತಾರ ತಗೊಂಡು ಮತ್ತೆ ಬರ್ತೀನಿ ಅಂತ ಪ್ರತಿಜ್ಞೆ ಮಾಡ್ತಿರಲ್ಲ, ಏನಿಟ್ಟಿ ಗಂಟು ಅಂತ. ಈ ಜನ್ಮ ತಗೊಳ್ಳೋದಂದ್ರೆ ಸಾಮಾನ್ಯ ಐತೆ. ಘೇಯಿನ ಮೀ ಜನ್ಮ ಪ್ರತಿಜ್ಞೆ ಮಾಡಿ ಹೇಳ್ತಾರ, ನಾನು ಪ್ರತಿಜ್ಞೆ ಮಾಡಿ ಹೇಳ್ತೀನಿ, ಯಾಜಸಾಠಿ ದೇವ, ಇದಕ್ಕ ನಾ ಜನ್ಮ ತಗೊಂತೀನಿ ಅಂತ ಪ್ರತಿಜ್ಞೆ ಮಾಡಿ. ಸಂತರ ಶರಣರ ಪ್ರತಿಜ್ಞೆ ಎಂದು ಹುಸಿ ಹೋಗಿಲ್ರಿ. ಅನೇಕ ರಾಜ ಮಹಾರಾಜರು ಪ್ರತಿಜ್ಞೆ ಮಾಡ್ಯಾರ. ಇಲ್ಲ ಇಲ್ಲ, ಸ್ವತಃ ದೇವರು ಪ್ರತಿಜ್ಞೆ ಮಾಡಿದ್ರು ಕೂಡ ಆ ದೇವ್ರ ಪ್ರತಿಜ್ಞೆ ಈಡೇರಿಲ್ಲ. ಆದ್ರೆ ಈ ಸಂತರು ಮಾಡಿದ ಪ್ರತಿಜ್ಞೆ ಎಂದು ಹುಸಿ ಹೋಗಿಲ್ಲ. ಪ್ರತಿಜ್ಞೆ ಯಾಕೆ ಇವರು ಹುಸಿ ಹೋಗುದಿಲ್ಲ ಅಂದ್ರ ಜಗತ್ ಕಲ್ಯಾಣಕ್ಕಾಗಿ ಇವರು ಪ್ರತಿಜ್ಞೆ ಮಾಡ್ತಿದ್ದಾರೆ, ತಮ್ಮ ಸಲುವಾಗಿ ಇಲ್ಲ, ತಮ್ಮ ಸ್ವಂತ ಸುಖದ ಸಲುವಾಗಿ ಇವರು ಪ್ರತಿಜ್ಞೆ ಮಾಡೋದಿಲ್ಲ, ಜಗದ ಕಲ್ಯಾಣಕ್ಕಾಗಿ ಇವರು ಪ್ರತಿಜ್ಞೆಯನ್ನು ಮಾಡ್ತಾರೆ.
ಎಂತೆಂಥ ರಾಜ ಮಹಾರಾಜ ಪ್ರತಿಜ್ಞೆ ಮಾಡಿದ್ರು. ಯಾವ ರಾವಣ ಸಾಮಾನ್ಯ ಇದ್ದ, ಮೂರು ಪ್ರತಿಜ್ಞೆಯನ್ನು ಮಾಡಿದ್ದ. ರಾವಣ ಅಂದ್ರೆ ಸಾಮಾನ್ಯ, ಅಸಾಮಾನ್ಯ ಪುರುಷ, ಅಸಾಮಾನ್ಯ ಭಕ್ತ ಇದ್ದಂತಹ ರಾವಣ ಮೂರು ಪ್ರತಿಜ್ಞೆ ಮಾಡಿದ. ಒಂದನೇದ್ದು, ಲಂಕೆಯನ್ನ ಬಂಗಾರದ ಲಂಕೆ ಮಾಡ್ತೀನಿ, ಸುವರ್ಣ ಲಂಕ. ಎರಡನೇ ಪ್ರತಿಜ್ಞೆ ಏನ್ ಮಾಡಿದ? ಸಮುದ್ರ ನೀರನ್ನ ಸಿಹಿ ಮಾಡ್ತೀನಿ ಅಂತ ಪ್ರತಿಜ್ಞೆ ಮಾಡಿದ. ಮೂರನೇ ಪ್ರತಿಜ್ಞೆ, ಲಂಕಾ ನಗರವನ್ನ, ಲಂಕಾ ಪಟ್ಟಣವನ್ನ ಸುಗಂಧಭರಿತವಾಗಿ ಮಾಡ್ತೀನಿ, ಯಾವಾಗಾದ್ರೂ ಸುಗಂಧ ತುಂಬಿರಬೇಕು. ಯಾವ ಲಂಕಾ? ರಾವಣನ ಪ್ರತಿಜ್ಞೆ ಪೂರ್ಣ ಆಗಲಿಲ್ಲ, ಅಪೂರ್ಣ ಆತು. ಸಾಮರ್ಥ್ಯ ಇದ್ದಿಲ್ಲನ್ರಿ, ಎಲ್ಲ ಸಾಮರ್ಥ್ಯ ಇತ್ತು. ಏನ್ ಮಾಡಿದ? ಏನ್ ಲಂಕಾದ ವರ್ಣನೆ ಮಾಡ್ತಾರೆ ಮಹಾತ್ಮರು. ಸಪ್ತಕೋಟಿಗರೇ ಶುದ್ಧ ಕಾಂಚನಾಚಿ ವಿಟಾ ಬಂದೀಚಿ ಮಾ ವಿಟಾ ಮಾತೀಚಿ ಗಣತಿ ನಾಹಿ. ಏನಾಗಿತ್ತು? ಏಳು ಕೋಟಿ ಮನೆಗಳು ಶುದ್ಧ ಬಂಗಾರದ್ದು ರೀ, ಇಪ್ಪತ್ನಾಲ್ಕು ಕ್ಯಾರೆಟ್ ಅಂಕಣ್ಣ, ಇಪ್ಪತ್ನಾಲ್ಕು ಕ್ಯಾರೆಟಿನು ಬಂಗಾರದ ಇಟ್ಟಂಗಿನ ಏಳು ಕೋಟಿ ಮನೆ ಕಟ್ಟಿದ್ನಂತ. ಆದ್ರ ಮಹಾತ್ಮರು ಸೈಜ್ ಹೇಳಿಲ್ಲ. ಸೈಜ್ ಹೇಳಿದ್ರ ಇಂಜಿನಿಯರ್ ಯಾರೊಬ್ರು ಲೆಕ್ಕ ಹಾಕಿ ಬಿಡ್ತಿದ್ರು, ಇಷ್ಟು ಮನೆಗೆ ಇಷ್ಟು ಇಟ್ಟಂಗಿ ಹೋದು, ಇಷ್ಟು ಬಂಗಾರ ಹೋದು. ರಾವಣನ ಅದು ಒಂದು ಪ್ರತಿಜ್ಞೆ ಖರೆ ಆತು, ಇನ್ನೆರಡು ಪ್ರತಿಜ್ಞೆ ಮಾಡ್ಲಿಕ್ಕೆ ಆಗಲಿಲ್ಲ, ಅಪೂರ್ಣ ಆತು ರಾವಣನ ಪ್ರತಿಜ್ಞೆ. ಯಾಕ? ತನ್ನ ಸ್ವಂತ ಹಿತದ ಸಲುವಾಗಿ ಇಂಥ ಪ್ರತಿಜ್ಞೆಗಳನ್ನ ಮಾಡಿದ್ರೆ ಅವು ಈಡೇರುವುದಿಲ್ಲ. ಸಂತರು ಜಗತ್ ಕಲ್ಯಾಣಕ್ಕಾಗಿ ಪ್ರತಿಜ್ಞೆ ಮಾಡ್ತಾರೆ. ಘೇಯೀನ ಮೀ ಜನ್ಮ ಯಾಜಸಾಠೀ ದೇವ, ಎದರ ಸಲುವಾಗಿ? ತುಜಿ ಚರಣ ಸೇವಾ ಸಾಧಾವಯ. ನಿನ್ನ ಸಂಗತಿ, ಸಂತರ ಸಂಗತಿ, ನಿನ್ನ ಪೂಜಾ ನನಗ ಸಾಧಿಸುತ್ತ ಈ ಜನ್ಮದಲ್ಲಿ. ವೈಕುಂಠಕ್ಕೆ ಹೋಗ್ತೀರಿ, ವೈಕುಂಠಕ್ಕೆ ಹೋಗುದು, ಹೋಗಿ ಏನ್ ಮಾಡೋದು? ಮೋಕ್ಷ. ನಾವೆಲ್ಲರೂ ಬೇಡ್ಕೊಳ್ಳೋರು, ನಾವ್ಯಾರು? ನಾವು ಬೇಡ್ಕೊಳ್ಳೋರು ಹಂಗ ಸಂತರು ಅನ್ಸ್ಕೊಂಡಿವಿ, ಮಾಲೆ ಹಾಕೊಂಡಿವಿ, ಸಂತ ಅನ್ಸ್ಕೊಂಡಿವಿ. ನಾವು ಬೇಡೋದು ತೇಣೆ ಮೋಕ್ಷ ಮುಕ್ತಿಚಾರಿ. ಮೋಕ್ಷ ಬೇಕು ನಮಗೆ, ಮುಕ್ತಿ ಬೇಕು. ಮುಕ್ತಿ ಅಂದ್ರೆ ಏನ್ರಿ? ಮೋಕ್ಷ ಅಂದ್ರೆ ಏನು? ಜನ್ಮ ಮರಣ ಪುನಃ ಬರೋದು ಬೇಡ, ಮುಕ್ತನಾಗಿ ಅಲ್ಲೇ ಇರುವುದು, ದೇವರ ನಿನ್ನ ಹತ್ರ ಇದ್ದು ಬಿಡುದು.
ಇದು ಮುಕ್ತಿ. ಯಾಕಂದ್ರೆ ಎಲ್ಲ ಮಾಡಿ ಹೋಗಿರ್ತೀವಿ, ಏನಾಗಿರ್ತದ ಕಡೆಯಕ್ ಬಾಳೆ ಅಂದ್ರ ಪುರೇ ಪುರೇ ಹಾ ಸಂಸಾರ ಕರ್ಮ ಬಳಿವಂತ ದುಸ್ತರ ಜಾಗೋಗೆ ಸ್ಥಿರ. ನೋಡ್ರಿ, ಪುರೇ ಪುರೇ ಹಾ ಸಂಸಾರ ಎಲ್ಲ ಮುಗಿದ ಮ್ಯಾಗ ಯಪ್ಪ ಈ ಸಂಸಾರ ಸಾಕೋ ಸಾಕು, ಪುರೇ ಪುರೇ ಹಾ ಸಂಸಾರ ಇದನ್ನೆಲ್ಲ ಮಾಡಿ ಅಂತ ಸಾಕು, ನನಗೆ ಮುಕ್ತಿ ಕೊಡಪ್ಪ ಮುಕ್ತಿ ಕೊಡಪ್ಪ. ಅದಕ್ಕೆ ಮಹಾತ್ಮರು ಪಾಂಡುರಂಗ ಕೇಳ್ತಾನ, ಏ ತುಕಾರಾಮ, ಪ್ರತಿಜ್ಞೆ ಮಾಡಿ ನೀನು ಖರೆ, ನಿನಗ ಮುಕ್ತಿನ ಕೊಟ್ಟು ಬಿಡ್ತೀನಿ, ಮೋಕ್ಷನ ಕೊಟ್ಟು ಬಿಡ್ತೀನಿ, ತಗೊಂಡೋಗು, ಬೇಡ. ಯಾಕಂದ್ರೆ ಜನ್ಮಕ್ಕೆ ಬರೋದನು ದುಃಖ, ಹೊಳ್ಳಿ ನಾವು ಮರಣ ಆಗೋದನು ಕೂಡ ಬಹಳ ದುಃಖ. ಇದು ಸಾಮಾನ್ಯ ಅಲ್ಲ. ಈ ಜನ್ಮಕ್ಕೆ ಬರೋದೇನು ಸುಖ ಆಯ್ತನ್ರಿ? ಎಲ್ಲಿ ಹುಡ್ತೀವಿ ನಾವು? ನಾವು ಹುಟ್ಟು ಫ್ಯಾಕ್ಟ್ರಿ.